Agni, forever on fire.
ಕೊಲೆ ಕೇಸ್ನಲ್ಲಿ ಜೈಲಲ್ಲಿರುವಂತಹ ನಟ ದರ್ಶನ್ಗೆ ಜೈಲೂಟವೇ ಗತಿಯಾಗಿದೆ. ನೋಡಿ, ಹೈಕೋರ್ಟ್ನಲ್ಲಿ ಇವತ್ತು ವಿಚಾರಣೆ ನಡಿಬೇಕಾಗಿತ್ತು, ಆದರೆ ಆಗಲಿಲ್ಲ. ಕಾರಣ ಏನು? ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅರ್ಜಿ ತಿರಸ್ಕಾರ ಮಾಡಿತ್ತು. ಇವತ್ತು ಹೈಕೋರ್ಟ್ನಲ್ಲಿ ವಿಚಾರಣೆ ಆಗಬೇಕಾಗಿತ್ತು, ಆದರೆ ಆಗಿಲ್ಲ. ಯಾಕಂತ ಹೇಳಿದ್ರೆ ಅರ್ಜಿಯನ್ನ ವಾಪಸ್ ತೆಗೆದುಕೊಳ್ಳಲಾಗಿದೆ. ಹೀಗಾಗಿನೇ ದಾಸನಿಗೆ ಜೈಲೂಟವೇ ಗತಿಯಾಗಿದೆ. ಮನೆಯೂಟ ಬೇಕು ಅಂತ ಅರ್ಜಿಯನ್ನ ಸಲ್ಲಿಸಿದ್ರು. ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಹಿನ್ನಡೆ ಆಯಿತು. ಇಪ್ಪತ್ತೈದನೇ ತಾರೀಕಿಗೆ, ಇಪ್ಪತ್ತೊಂಬತ್ತು ಅಂದ್ರೆ ಇವತ್ತು ವಿಚಾರಣೆ ನಡಿಬೇಕಾಗಿತ್ತು. ಆದರೆ ಹೈಕೋರ್ಟ್ಗೆ ಸಲ್ಲಿಸಿದ್ದ ಮನೆಯೂಟದ ಅರ್ಜಿಯನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ವಾಪಸ್ ತೆಗೆದುಕೊಳ್ಳಲಾಗಿದೆ. ಏನು ಅರ್ಜಿ ಹಾಕಿದ್ರು ಹೈಕೋರ್ಟ್ಗೆ ನೋಡಿ, ಬಿರಿಯಾನಿಗಾಗಿ ಹಾತೊರಿತಾ ಇದ್ರು ಕಾಟೇರ, ಕಲಾಸಿಪಾಳ ಚಕಣ, ಬೋಟಿ ಕಲಿಜಾ ಬಿರಿಯಾನಿ, ಒಳ್ಳೊಳ್ಳೆ ಫುಡ್ ಸಿಗುತ್ತೆ ಅಂತ ಅನ್ಕೊಂಡಿದ್ರು, ಕನಸು ಕಾಣ್ತಾ ಇದ್ರು, ಎಲ್ಲ ನುಚ್ಚುನೂರಾಯ್ತು. ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲೂ ಕೂಡ ಅರ್ಜಿ ವಜಾ ಆಗಿತ್ತು. ಇಲ್ಲಾದ್ರೂ ಸಿಗುತ್ತೆ ಅಂತ ಅನ್ಕೊಂಡಿದ್ರು, ಆದ್ರೆ ಆಗಿಲ್ಲ. ಹೈಕೋರ್ಟ್ನಿಂದಲೂ ಕೂಡ ಮನೆಯೂಟದ ಅರ್ಜಿಯನ್ನ ವಾಪಸ್ ಪಡೆದುಕೊಂಡಿದ್ದಾರೆ. ಹೈಕೋರ್ಟ್ಗೆ ದರ್ಶನ್ ಪರ ವಕೀಲರು ಮೆಮೊ ಸಲ್ಲಿಕೆಯನ್ನ ಮಾಡಿದ್ದಾರೆ. ಅಂದ್ರೆ ಮೆಮೊ ಅಪ್ಲಿಕೇಶನ್, ಅರ್ಜಿ ವಾಪಸ್ ಪಡೆಯಲು ಮೆಮೊವನ್ನ ಸಲ್ಲಿಕೆ ಮಾಡಲಾಗುತ್ತೆ. ಅಂದ್ರೆ ಈಗ ಅವರು ಮನೆ ಊಟದ ಅರ್ಜಿನ ಸಲ್ಲಿಸಿದಾರಲ್ವಾ, ನಾವು ವಾಪಸ್ ತಗೊಂಡ್ಬಿಡ್ತೀವಿ ಅಂತ ಸಂದರ್ಭದಲ್ಲಿ ಮೆಮೊವನ್ನ ಸಲ್ಲಿಕೆ ಮಾಡ್ತಾರೆ. ಈ ಮೆಮೊವನ್ನ ಯಾಕೆ ಸಲ್ಲಿಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈಗ ಅವ್ರಿಗೆ ಹೈಕೋರ್ಟ್ನಲ್ಲೂ ಕೂಡ ನಮಗೆ ನಮ್ಮ ಅರ್ಜಿ ಪರಿಷ್ಕೃತ ಆಗೋದಿಲ್ಲ ಅನ್ನುವಂಥದ್ದು ಆಲೋಚನೆಗೆ ಬಂದಿರಬಹುದು. ಅಲ್ಲೂ ಕೂಡ ನಮ್ಮ ಮ್ಯಾಜಿಸ್ಟ್ರೇಟ್ನಲ್ಲೇ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ, ಅಥವಾ ಅಲ್ಲೇ ನಮ್ಮ ಅರ್ಜಿ ಪುರಸ್ಕೃತ ಆಗಿಲ್ಲ ಅಂತ ಹೇಳಿದ್ರೆ ಹೈಕೋರ್ಟ್ನಲ್ಲಿ ಹೇಗಾಗುತ್ತೆ? ಹೈಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿತ್ತು. ಅಂದ್ರೆ ಮೊದಲು ಹೈಕೋರ್ಟ್ನಲ್ಲೇ ಅರ್ಜಿ ಸಲ್ಲಿಸಿದ್ರು. ಹೈಕೋರ್ಟ್ ಏನು ಹೇಳುತ್ತೆ ಅವತ್ತು, ಇಲ್ಲ ನೀವು ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಬಗೆಹರಿಸ್ಕೊಂಡು ಬನ್ನಿ ಆಮೇಲೆ ಹೈಕೋರ್ಟ್ಗೆ ಅಂತ. ಈಗ ಅಲ್ಲೇ ಅರ್ಜಿ ತಿರಸ್ಕೃತ ಆಗಿದೆ, ಅಲ್ಲಿನೇ ಮನೆ ಊಟಕ್ಕೆ ಅವಕಾಶ ಕೊಟ್ಟಿಲ್ಲ ಅಂದ್ರೆ ಇಲ್ಲಿ ಕೊಡ್ಲಿಕ್ಕಾಗಲ್ಲ, ಅಂದ್ರೆ ಆ ಸಾಧ್ಯತೆಗಳು ಬಹಳ ಕಡಿಮೆ ಇರುತ್ತೆ. ಇದನ್ನ ಅರಿತು ಮೆಮೊ ಅಪ್ಲಿಕೇಶನ್ ಸಲ್ಲಿಕೆ ಮಾಡಿದ್ದಾರೆ. ಅವರ ಅರ್ಜಿಯನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಡಿ ಬಾಸ್ಗೆ ಆಗಿರುವಂತಹ ಹಿನ್ನಡೆ ಇದು. ಬಿರಿಯಾನಿಗೋಸ್ಕರ ಕಾದು ಕೂತಿದ್ರು, ಬರುತ್ತೆ ಪಾರ್ಸಲ್ಲು ಅಂತೇಳಿ. ಆದರೆ ಮನೆಯೂಟದ ಭಾಗ್ಯ, ಮನೆಯೂಟದ ಕನಸು ನುಚ್ಚು ನೂರಾಗಿದೆ. ನಮಗೆ ಅಜೀರ್ಣ ಸಮಸ್ಯೆ ಇದೆ, ಭೇದಿ ಆಗ್ತಾ ಇದೆ, ಇಲ್ಲಿ ಊಟ ಒಗ್ತಾ ಇಲ್ಲ, ಹತ್ತು ಕೆ ಜಿ ತೂಕ ಕಡಿಮೆ ಆಗಿದ್ದೀನಿ, ನಿದ್ದೆ ಇಲ್ಲ.
ಹಾಗಾದ್ರೆ ದರ್ಶನ್ ಅರ್ಜಿ ವಾಪಸ್ ಪಡೆದುಕೊಂಡಿದ್ದು ಯಾಕೆ ನೋಡ್ತಾ ಹೋಗೋಣ. ಹೈಕೋರ್ಟ್ ಮುಂದೆ ಹೊಸದಾಗಿ ಅರ್ಜಿ ಸಲ್ಲಿಸುವಂತ ಅವಕಾಶ ಇದೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅರ್ಜಿ ಈಗ ಆಲ್ರೆಡಿ ವಜಾಗೊಳಿಸಿದೆ. ಹಾಗಾಗಿ ಸೆಷನ್ಸ್ ಕೋರ್ಟ್ ಮುಂದೆ ಮತ್ತೆ ಹೊಸದಾಗಿ ಅರ್ಜಿ ಸಲ್ಲಿಸೋಕೆ ಅವಕಾಶ ಇದೆ. ಈ ಹಿಂದೆ ಸಲ್ಲಿಸಿದ್ದ ಅರ್ಜಿ ಸಿವಿಲ್ ಮ್ಯಾಟರ್ ಆಗಿದೆ, ಇದಂದ್ರೆ ಸಿವಿಲ್ ಕೋರ್ಟ್ಗಳಲ್ಲಿ ಬಗೆಹರಿಸಿಕೊಳ್ಳುವಂಥದ್ದಾಗಿದೆ. ಹೀಗಾಗಿ ಕ್ರಿಮಿನಲ್ ಅರ್ಜಿ ಹಾಕುವ ಅಗತ್ಯ ಕೂಡ ಈಗಿದೆ. ತಾಂತ್ರಿಕ ಕಾರಣಗಳಿಂದ ಹೊಸ ಅರ್ಜಿ ಸಲ್ಲಿಕೆಗೆ ದರ್ಶನ್ ಪರ ವಕೀಲರು ನಿರ್ಧಾರ ಮಾಡಿದ್ದಾರೆ. ಹೀಗಾಗಿ ಪೆಂಡಿಂಗ್ ಇದ್ದಂಥ ಹಳೆ ಅರ್ಜಿ ವಾಪಸ್ ಪಡೆಯಲು ನಿರ್ಧಾರ ಮಾಡಿದ್ರು. ಇಂದು ವಿಚಾರಣೆಗೆ ಬರ್ತಾ ಇದ್ದಂತೆ ಮೆಮೊ ಸಲ್ಲಿಸಿ ಅರ್ಜಿಯನ್ನ ಹಿಂಪಡೆಯುವಂತ ನಿರ್ಧಾರ ಮಾಡಿದ್ರು. ಇವತ್ತು ವಿಚಾರಣೆಗೆ ಬರ್ತಾ ಇದ್ದಂತೆ ಮೆಮೊ ಸಲ್ಲಿಸಿ ಅರ್ಜಿ ಹಿಂಪಡೆಯಲು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ನೋಡಿ, ಇವತ್ತು ಅರ್ಜಿ ವಿಚಾರಣೆ ಆಗಬೇಕಾಗಿತ್ತು. ಯಾಕೆ ನೋಡಿ, ಸಿವಿಲ್ ಕೋರ್ಟ್ನಲ್ಲಿ ಇದನ್ನ ಇದು ಬಗೆಹರಿಸ್ಕೊಳ್ಬೇಕು. ಮನೆ ಊಟದೆಲ್ಲ ಹೈಕೋರ್ಟ್ನಲ್ಲಿ ವಿಚಾರಣೆ ಮಾಡೋಕ್ಕಾಗತ್ತಾ? ನೋಡಿ, ಒಬ್ಬ ಸ್ಟಾರ್ ನಟ ಆಗಿರೋದ್ರಿಂದಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ ಅಷ್ಟೇ ಅದು. ಈಗ ಒಬ್ಬ ಸಾಮಾನ್ಯ ವಿಚಾರಣಾಧೀನ ಖೈದಿ ಏನಾದರೆ ಅಪ್ಲಿಕೇಶನ್ ಹಾಕಿದರೆ ಅಷ್ಟು ದೊಡ್ಡ ಮಟ್ಟಕ್ಕೆ ಸದ್ದ ಮಾಡ್ತಾ ಇರಲಿಲ್ಲ. ಬಟ್ ಈಗ ದರ್ಶನ್ ಅವರು ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಥವಾ ಮನೆ ಊಟಕ್ಕೆ ಅವಕಾಶ ಸಿಕ್ಕಿಲ್ಲ ಅಂತೇಳಿ ಅವ್ರ ಪರ ವಕೀಲರು ಕಾನೂನಾತ್ಮಕವಾಗಿ ಹೋರಾಡಬೇಕು ಅಂತೇಳಿ ಹೈಕೋರ್ಟಿಗೆ ಸಲ್ಲಿಸಿದರು. ಆದರೆ ಹೈಕೋರ್ಟ್ನಲ್ಲೂ ಕೂಡ ವಿಚಾರಣೆಯನ್ನು ಕೈಗೆತ್ತಿಕೊಂಡಿದ್ರೂ ಕೂಡ ಅವರು ಹಿನ್ನಡೆ ಆಗುವಂಥ ಸಾಧ್ಯತೆಗಳೇ ಹೆಚ್ಚಾಗಿತ್ತು. ಹೈಕೋರ್ಟ್ ಮತ್ತೇನಾದರೂ ಹೇಳ್ತಿತ್ತು, ಇಲ್ಲ ನೀವು ಅಲ್ಲೇ ಬಗೆಹರಿಸ್ಕೊಂಬಿಡಿ, ಇಲ್ಲಿವರೆಗೂ ಬರೋಕ್ಲೇ ಹೋಗ್ಬೇಡಿ ನೀವು, ಮ್ಯಾಜಿಸ್ಟ್ರೇಟ್ ಕೋರ್ಟು ಸಿವಿಲ್ ಆ ಹಂತದಲ್ಲಿ ಬಗೆಹರಬೇಕಿದು ಅಂತೇಳಿ. ಹಾಗಾಗಿನೇ ಅವರ ವಕೀಲರು ಇದೆಲ್ಲವನ್ನು ಕೂಡ ಮನಗಂಡು ಈ ನಿರ್ಧಾರಕ್ಕೆ ಬಂದಿದ್ದಾರೆ. ಅಂದರೆ ಕೆಲವೊಂದಿಷ್ಟು ವಿಚಾರಣೆಗಳೇನಿರ್ತಾವಲ್ಲ, ಎಲ್ಲವೂ ಕೂಡ ಗಂಭೀರವಾದಂಥ ಹೈಕೋರ್ಟ್ನಲ್ಲಿ ಸಣ್ಣ ಪುಟ್ಟ ಈ ಮನೆ ಊಟ ಅಥವಾ ಇನ್ನೊಂದೇನೋ ನೆಪ ಇಟ್ಕೊಂಡು, ಅಥವಾ ನನಗೆ ಅದು ಬೇಕು ಇದು ಬೇಕು, ಡ್ರೈ ಫ್ರೂಟ್ಸ್ ಬೇಕು, ನನಗೆ ಜಿಮ್ ಮಾಡಲಿಕ್ಕೆ ಅವಕಾಶ ಬೇಕು, ಪುಸ್ತಕ ಬೇಕು, ನನಗೆ ದಿಮ್ ಬೇಕು, ಹಾಸಿಗೆ ಬೇಕು, ಮಂಚ ಬೇಕು, ಈ ರೀತಿ ಕೆಲವೊಂದಿಷ್ಟು ಸಣ್ಣ ಸಣ್ಣ ವಿಚಾರಗಳನ್ನ ಇಟ್ಕೊಂಡು ಹೈಕೋರ್ಟ್ನಲ್ಲಿ ವಿಚಾರಣೆ ಮಾಡಿಕೊಳ್ಳೋದು ಅಥವಾ ಅಲ್ಲಿ ಅಪ್ಲಿಕೇಶನನ್ನು ಹಾಕಿ ಇವ್ರು ನಿರೀಕ್ಷೆ ಮಾಡುವಂಥದ್ದು ಕೂಡ ಕಷ್ಟ. ಹಾಗಾಗಿನೇ ಇದೆಲ್ಲಿ ಕೆಳಹಂತದ ನ್ಯಾಯಾಲಯಗಳಲ್ಲಿ ಸಿವಿಲ್ ಕೋರ್ಟ್ನಲ್ಲಿ ಇದು ಬಗೆಹರಿಬೇಕು ಅನ್ನುವಂಥದ್ದು ಕೂಡ ಹೈಕೋರ್ಟ್ನ ಅಪೇಕ್ಷೆಯಾಗಿರುತ್ತೆ. ಅವತ್ತು ಆರಂಭದಲ್ಲೇ ಅದಾಗಬೇಕಾಗಿತ್ತು. ನೋಡಿ, ಮ್ಯಾಜಿಸ್ಟ್ರೇಟ್ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿತ್ತು. ಅವತ್ತೇನು ಹೇಳಿತ್ತು, ಇಪ್ಪತ್ತೈದನೇ ತಾರೀಕು ಇಲ್ಲಿ ಸ್ಟಾರ್ ಆದರೂ ಅಷ್ಟೇ, ಸಾಮಾನ್ಯ ವಿಚಾರಣಾಧೀನ ಖೈದಿ ಆದರೂ ಅಷ್ಟೇ, ಎಲ್ರಿಗೂ ಒಂದೇ. ಸ್ಟಾರ್ ಅಂಥೇಳಿ ಮನೆ ಊಟಕ್ಕೆ ಅರ್ಜಿ ಸಲ್ಲಿಸ್ಬಿಟ್ರೆ ವಿಶೇಷವಾಗಿ ಸವಲತ್ತು ಕೊಡೋಕ್ಕಾಗುತ್ತಾ? ಗುಣಮಟ್ಟದ ಆಹಾರವನ್ನು ಜೈಲಲ್ಲಿ ಕೊಡಲಾಗ್ತಾ ಇದೆ ಅಂಥೇಳಿ ಹೈಕೋ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಕೂಡ ಅಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿತ್ತು. ಅನಾರೋಗ್ಯದ ಕಾರಣವನ್ನು ಇಟ್ಕೊಂಡು ಅಲ್ಲಿ ಮನೆ ಊಟ ತರಿಸಿಕೊಳ್ಳುವಂಥ ಸಾಧ್ಯತೆಗಳಿರ್ತಾವೆ, ಅವಕಾಶಗಳಿದೆ, ಇಲ್ಲ ಅಂತ ಹೇಳಲ್ಲ. ಆದರೆ ಅಲ್ಲಿ ವೈದ್ಯರು ರಿಪೋರ್ಟನ್ನು ಕೊಟ್ಟಿದ್ದಾರೆ ಆಲ್ರೆಡಿ.
ದರ್ಶನ್ ಅವ್ರಿಗೆ ಆ ರೀತಿಯಾದಂಥ ಸಮಸ್ಯೆಗಳು ಏನೂ ಇಲ್ಲ ಅಂತೇಳಿ. ಕಸ್ಟಡಿಲಿದ್ದಾಗ ಚೆನ್ನಾಗಿದ್ರು, ಆರಂಭದಲ್ಲಿ ಜೈಲಿಗೆ ಬಂದಾಗ ಚೆನ್ನಾಗಿದ್ರು, ಈಗ ಏಕಾಏಕಿ ಈ ಸಮಸ್ಯೆ ಉಂಟಾಗುತ್ತೆ ಅಂತ ಹೇಳಿದ್ರೆ ಏನರ್ಥ? ಹಾಗಾಗಿ ಸೆಷನ್ಸ್ ಕೋರ್ಟ್ ಮುಂದೆ ಮತ್ತೆ ಹೊಸದಾಗಿ ಅರ್ಜಿ ಸಲ್ಲಿಸೋಕೆ ಈಗ ಅವಕಾಶ ಇದೆ ದರ್ಶನ್ ಪರ ವಕೀಲರಿಗೆ. ಈ ಹಿಂದೆ ಅರ್ಜಿ ಸಲ್ಲಿಸಿದ್ದು ಇದು ಸಿವಿಲ್ ಮ್ಯಾಟರ್ ಆಗಿದೆ, ಸಿವಿಲ್ಗೆ ಸಂಬಂಧಪಟ್ಟಂಥ ಒಂದು ವಿಚಾರ ಇದು. ಹಾಗಾಗಿ ಕ್ರಿಮಿನಲ್ ಅರ್ಜಿ ಹಾಕುವಂಥ ಒಂದು ಅಗತ್ಯತೆ ಇದೆ. ನೋಡಿ, ಇವತ್ತು ವಿಚಾರಣೆಗೆ ಏನಾದರೂ ಬಂದಿದ್ರೆ ಹೈಕೋರ್ಟ್ನಲ್ಲಿ ಖಂಡಿತವಾಗ್ಲೂ ದರ್ಶನ್ಗೆ ಹಿನ್ನಡೆ ಆಗುವಂಥ ಸಾಧ್ಯತೆಗಳೇ ಹೆಚ್ಚಾಗಿತ್ತು. ವಿಚಾರಣೆಯನ್ನು ಕೈಗೆತ್ತಿಕೊಂಡಿದ್ರು ಕೂಡ ಅಲ್ಲಿ ಕೆಲವೊಂದಿಷ್ಟು ಸಲಹೆಗಳನ್ನು ಕೊಡೋರು, ಇಲ್ಲ ನೀವು ಅಲ್ಲೇ ಇದನ್ನು ಇತ್ಯರ್ಥ ಮಾಡಿಸ್ಕೊಂಬಿಡಿ ಅಂಥೇಳಿ. ಅಂದರೆ ಈಗ ಹೈಕೋರ್ಟ್ನಲ್ಲೂ ಕೂಡ ಎರಡನೇ ಬಾರಿಗೆ ಇದು ಹಿನ್ನಡೆ ಆಗ್ತಾ ಇರೋದು ಡಿ ಬಾಸ್ಗೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲೂ ಕೂಡ ಮೊನ್ನೆ ಅವಕಾಶವನ್ನು ಕೊಟ್ಟಿರಲಿಲ್ಲ, ಅವರ ಅರ್ಜಿ ವಜಾಗೊಳಿಸಲಾಗಿತ್ತು. ಈಗ ಸಿವಿಲ್ ನ್ಯಾಯಾಲಯದ ಮುಂದೆ ಇವರಿಗೆ ಅವಕಾಶ ಇದ್ದಾವೆ. ಯಾಕಂತ ಹೇಳಿದ್ರೆ ಈಗ ಅಲ್ಲಿ ವಿಚಾರಣೆ ನಡೆಸುವಂತಹ ಸಂದರ್ಭದಲ್ಲಿ ಜೈಲಿನ ಅಧಿಕಾರಿಗಳು ಅವ್ರ ಗಮನಕ್ಕೆ ತರಲಾಗಿದೆಯಾ, ಅವರ ಒಂದು ಮೆಡಿಕಲ್ ರಿಪೋರ್ಟ್ ಏನು ಹೇಳುತ್ತೆ, ನಿಜವಾಗ್ಲೂ ಅನಾರೋಗ್ಯ ಸಮಸ್ಯೆ ಇದೆಯಾ, ಅಲ್ಲಿಯ ಊಟ ಕಳಪೆದಾಗಿದೆಯಾ, ಅಲ್ಲಿ ಊಟದಿಂದಲೇ ಈ ರೀತಿ ದರ್ಶನ್ಗೆ ಆಗ್ತಾ ಇದೆಯಾ, ಇದೆಲ್ಲವೂ ಕೂಡ ಅಲ್ಲಿ ರಿಪೋರ್ಟನ್ನು ಸಲ್ಲಿಸಬೇಕಾಗತ್ತೆ. ಹಾಗಾಗಿ ಈಗ ದರ್ಶನ್ ಅವ್ರಿಗೆ ಸದ್ಯಕ್ಕೆ ಮನೆಯೂಟದ ಭಾಗ್ಯ ಸಿಗುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಅದು ಸ್ಟಾರ್ ಆದರೂ ಅಷ್ಟೇ, ಯಾರಾದರೂ ಅಷ್ಟೇ, ವಿಶೇಷವಾಗಿ ಸವಲತ್ತುಗಳನ್ನು ಕೊಡಲಿಕ್ಕಿಲ್ಲಿ ಅವಕಾಶ ಇಲ್ಲ. ಅಂದರೆ ಮೂಲಭೂತ ಹಕ್ಕಿಗೆ ಇದು ಧಕ್ಕೆ ಆಗುತ್ತೆ ಅಂಥೇಳಿ ಅವ್ರು ಹೇಳ್ತಾ ಇದ್ರು ದರ್ಶನ್ ಪರ ವಕೀಲರು ಮೊನ್ನೆ ವಾದ ಮಾಡುವಾಗ. ಎಲ್ಲಿ ಮೂಲಭೂತ ಹಕ್ಕಿಗೆ ಧಕ್ಕೆ ಆಗಿದೆ? ಅವರು ಕೊಲೆ ಆರೋಪಿ, ಈಗ ಈ ರೀತಿಯಾದಂಥ ಅವಕಾಶಗಳನ್ನು ಕೊಡುವ ಸಾಧ್ಯತೆಗಳು ಕಡಿಮೆ ಇರುತ್ತೆ ಅನ್ನುವಂಥ ವಾದ ಇತ್ತು.